ಇವತ್ತು ಮಾನ್ಸ್ಟರ್ಮಾ ಸೊ ಲಾಂಚ್ ಆಗಿದೆ ಮೊದಲೇದಾಗಿ ಟೀಮ್ಗೆ ಯಾಕಂದ್ರೆ ಇದನ್ನು ಗೆಸ್ಟರ್ಸ್ ಮಾಡಿದ್ದೀನಿ ಪುಟ್ರಾಜಿ ಪ್ರೊಡ್ಯೂಸರ್ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಆರ್ ಎನ್ ಕಾರ್ತಿಕ್ ಅಂತ ಡೈರೆಕ್ಷನ್ ಅಲ್ಲಿ ಸಂತೋಷ್ ಅಂತಾಗಿರೋ ಮಾಸ್ಟರ್ ಅಂದ ತಕ್ಷಣ ಐ ತಿಂಕ್ ರಾಜೇಂದ್ರ ಲೈಕ್ ಸಿನ್ಮಾ ತುಂಬ ಅವನು ಹೀರೋದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಒಂದು ಇದು ಕೆಟ್ಟಿ ಹೆಂಗೇರುತ್ತೆ ಅನ್ಬಿಟ್ಟು ಅದನ್ನು ಯಾತ್ರ ಇದು ಮಾಡೋದಕ್ಕೆ ಡಾಡ್ಕಿಂಗ್ ಮಾಡೋದಕ್ಕೆ ಅಂತ ಒಂದು ಕಾನ್ಸೆಪ್ಟು ಅದರಲ್ಲೇ ನಾನು ಒಂದು ಪಾತ್ರ ಒಂದು ಇದಾಗಿ ಏನದು ಒಂದು ಇಂಡಸ್ಟ್ರಿ ಸ್ಟಾಕ್ಸಾಗ್ ಬರ್ತೀನಿ ಸೊ ಅಲ್ಲಿಂದ ಸಿನಿಮಾ ಇನ್ನೊಂದು ಒಂದು ಗ್ರೂಪ್ ಅಂತ ಹೇಳಿ ಸೊ ಚಿತ್ರರಂಗದಲ್ಲಿ ನೀವು ಕ್ಯಾಡ್ವರಿಸ್ ಅಂತಲೇ ಗುರುತಿಸ್ಕೊಂಡಿರೋರು ಸೊ ಕ್ಯಾಡ್ವರಿಸ್ ಅಂತ ಹೆಸರು ಬಂದಿದ್ದು ದರ್ಶನ್ ಸರ್ ಅವರು ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ ಕೆಟ್ಟ ಬೆಳವಣಿಗೆ ದರ್ಶನ್ ಸರ್ ಅವರು ಜೈಪಾಗಿರೋರು ಅದಕ್ಕೆ ನೆಕ್ಸ್ಟ್ ಮಂತ್ ಫೋರ್ ತನಕ ಅವರು ಜೈಲಲ್ಲಿ ಇರಬೇಕು ಅನ್ನೋ ಒಂದು ಉತ್ತರ ಬಂದಿದೆ ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಇದೊಂದು ರಿಯಾಕ್ಷನ್ ಕೊಟ್ಟಿಲ್ಲ ಸೊ ಈ ಮೂಲಕ ರಿಯಾಕ್ಷನ್ ಕೊಡ್ತಾರೆ ಫಸ್ಟ್ ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೇ ಅವ್ರ ದೊಡ್ಡ ಫ್ಯಾನು ಯಾಕಂದರೆ ಅವ್ರು ಬಿ ಟಿಮ್ ಲೇಔಟ್ ಅಲ್ಲಿ ಇದ್ದವ್ರೆ ನಾವು ಇದ್ದಾಗ ಸಿನಿಮಾ ಸಿನಿಮಾಗಳನ್ನ ನೋಡ್ಕೊಂಡು ಬೆಳ್ದಿರೋದು ನಾನು ಸೊ ಸೊ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋದು ದೊಡ್ಡವನಲ್ಲ ಬಟ್ ಆದರೂ ನನ್ನ ಜೊತೆ ಜೊತೆಗೆ ತುಂಬ ಲೈಕ್ ತುಂಬ ಒಳ್ಳೆ ಒಳ್ಳೆ ಊಟ ಮಾಡಿದ್ದೀನಿ ವಿಜಯ ಅಕ್ಕ ಅವರಾಗಿರ್ಬೋದು ದರ್ಶನ್ ಸರ್ ಇರ್ತದ ತುಂಬ ನಮಗೆ ಊಟ ಕೊಟ್ಟಿದ್ದಾರೆ ಸೊ ಅವರು ಮನೆ ಬಗ್ಗೆ ಅವ್ರ ಬಗ್ಗೆ ನಾನು ಯಾವತ್ತೂ ನಾನೇನು ನೆಗೆಟೋಗಿ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಇರ್ಬೋದು ಇದಾಗಬಾರ್ದಿತ್ತು ಆಗದಿದ್ದರೆ ಒಳ್ಳೆಯದು ಅಂತಲೇ ಒಂದು ಮಂಚಿಗೆ ಅನಿಸುತ್ತೆ ಇದು ಆಗಬಾರ್ದಿತ್ತು ವೆರಿ ಅನ್ಫಾರ್ಚುನೇಟ್ ವಾಟ್ ಈಸ್ ಹ್ಯಾಪಿಂಡ್ ಬಟ್ ಅವರು ಎಲ್ಲೊಂದು ಕಡೆ ನೋಡಿದ್ರೆ ಐ ಥಿಂಕ್ ಅವ್ರಿಗೂ ಗೊತ್ತು ಕೆಲಸ ಮಾಡಿದ್ದಾರೆ ಸೊ ಈ ವಿಷಯದಲ್ಲಿ ಪರಾವ ನಡೀತಾ ಇದೆ ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಈ ಕಡೆ ದರ್ಶನ್ ಅವರ ಅವರನ್ನ ವಿರೋಧಿಸ್ ಇರೋರು ಇದ್ದಾರೆ ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ ಸೊ ಆ ತರ ಇದೆ ಸೊ ನಡೀತಾರೆ ಅದನ್ನ ಕಣ್ಣು ತೋರಿಸ್ತಾ ಇದ್ದಾರೆ ಸೊ ನಿಮಗೆ ಅನಿಸಿದ್ರೆ ಸೊ ಸರ್ ಇಲ್ಲಿ ನಾನು ಪರ ವಿರೋಧ ಮಾತಾಡೋಷ್ಟೂ ದೊಡ್ಡವರಲ್ಲ ಆ್ಯಂಡ್ ಅದನ್ನು ಮಾತಾಡಲು ಯಾಕಂದ್ರೆ ಯಾಕಂದರೆ ಇನ್ನೂ ಕೇಸ್ ಸ್ವಿಚ್ ಇಸ್ ಇನ್ ದ ಕೋರ್ಟ್ ಸೊ ಅದ್ರ ಬಗ್ಗೆ ನಾವು ನಾನು ಪರ ನಾವು ಅದನ್ನ ಮಾತಾಡೋದು ತಪ್ಪು ಯಾಕಂದರೆ ಅಲ್ಲೂ ರೇಣುಕಾಸ್ವಾಮಿ ಅವ್ರ ತಂದೆ ತಾಯಿಗೆ ಅವ್ರಿಗೂ ಅವರ ತಂದೆ ತಾಯಿ ನೋವಾಗಿ ಶಕ್ತಿ ಕೊಡಿ ಅವ್ರ ತಂದೆ ಅಂಡ್ ಅಷ್ಟೇ ನಾವು ಹೇಳೋಕ್ಕಾಗದೆ ಯಾಕಂದರೆ ಇಲ್ಲಿ ಇವ್ರು ಹಂಗೆ ಹೇಳಿದ್ರು ಅವ್ರಂಗೆ ಅದಾಗಲ್ಲ ಇಲ್ಲಿ ಯಾಕಂದರೆ ಕೋರ್ಟ್ ಅದು ಪರ್ಸನಲ್ ವಿಷಯ ಅಂದರೆ ಮಾತಾಡಬಹುದು ಪರವಾಗಿರೋದಂತ ಬಟ್ ಕೋರ್ಟ್ ಅಲ್ಲಿರೋದ್ರಿಂದ ಐತಿ ಸರ್ ನೀವು ಎಲ್ಲಿದ್ರೆ ಈ ಒಂದು ಅಂದರೆ ಈ ಒಂದು ದರ್ಶನ್ ಸರ್ ಈ ಥರ ಆಸ್ಬಾರು ಅಂತ ಬಂದಾಗ ನೀವು ಆತ ಆ ಟೈಮಲ್ಲಿ ಏನಂತ ಅನ್ನಿಸ್ತೀನಿ ಸರ್ ನಾನು ಆ್ಯಕ್ಚುಲಿ ನಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಬ್ಲಡ್ ರೋಸಸ್ ಅಂತ ಸೊ ಹೈದರಾಬಾದ್ ಜಾಸ್ತಿ ಆಲ್ರೆಡಿ ಟ್ರಾವೆಲ್ ಮಾಡ್ತೀನಿ ಹೈದರಾಬಾದ್ ಸೊ ಇದು ಗೊತ್ತಾಗಿದ್ದು ನನಗೆ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರ ನನಗೆ ಸೊ ಆ ಸಂಡೆ ಮಂಡೇ ಸಂಡೇ ಸಂಡೇ ಮಂಡೇ

ಅಂಥ ದೊಡ್ಡ ದೊಡ್ಡವ್ರೂ ಯಾರು ಅಂತ ಹೇಳಿದ್ದಾರೆ ಸೊ ಐ ಥಿಂಕ್ ಸುಮಾರು ಜನ ಪಾಪ ಟ್ರೈ ಮಾಡಿದ್ದಾರೆ ಬರೋಕ್ಕೆ ಬಟ್ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ನಾನು ಮೋಸ್ಟ್ಲಿ ಕಾಣ್ತೀರ ಮೋಸ್ಟ್ಲಿಗಿ ಇಲ್ಲ ಬಟ್ ಅಲ್ಲೇ ಆ ಗೇಟ್ ಹತ್ರನೇ ಬಿಡ್ತಾಯಿಲ್ಲ ಆ ಗೇಟ್ ಬ್ಯಾರಿಕೇಡ್ ಹಾಕಿದ್ರು ಅಲ್ಲೇ ನಮಗೆ ನೋಡ್ತೀರ ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರು ಅಂದರೆ ಅದು ತಪ್ಪಾಗುತ್ತೆ ನಾನು ಯಾರು ಇಲ್ಲ ಅದು ಇದು ಅಂತ ಅದೆಲ್ಲ ಏನಿಲ್ಲ ಸರ್ ಯಾಕಂದರೆ ಅವ್ರು ಹೇಳಿದ್ರಿಂದ ಯಾರು ಹತ್ರ ಸೇರಿಸ್ತಾರೆ ಯಾರನ್ನೂ ಹತ್ರ ಮಾಡ್ತಾರೆ ಅಂತ ಎಲ್ಲರೂ ಸುಮ್ಮನೆ ಇರಲಿ ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು ಇದ್ರ ಬಗ್ಗೆ ಕಮೆಂಟ್ ಮಾಡೋದು ಇದ್ರ ಬಗ್ಗೆ ನಾವು ಏನಾದರೂ ಹೇಳೋದು ಅದು ತಪ್ಪಾಗುತ್ತೆ ಯಾಕಂದರೆ ನಾವಾಗ ಹೇಳಿದಂಗೆ ಏನು ಚೆಂದ ಜುಡಿಷರಿ ಚೆಂದ್ರೆ ನ್ಯಾಯಾಲಯದಲ್ಲಿದೆ ಕೋರ್ಟ್ ಕೇಸ್ ಅಲ್ಲಿದೆ ಸೊ ನಾವೇನು ಹೇಳೋಕ್ಕಾಗಲ್ಲ ಯು ಕೆನಾಟ್ ಸೇ ಬಟ್ ಅವನು ನಾನು ನೆಗೆಟಿವ್ ಮಾತಾಡೋಕ್ಕ ಬಟ್ ಲವ್ ಇಲ್ ಟೇಕನ್ಸ್ ಅವ್ರ ಕೋರ್ಸ್ ಅಂತಾನೆ ಸರ್ ನೀವು ಎಷ್ಟೇ ಇಷ್ಟಪಡ್ತೀರೋ ನಿಮ್ಮ ತಂದೆಯವರು ದಸ್ಟರ್ ಅಂದರೆ ತುಂಬ ಇಷ್ಟ ಆಗೋದವರು ಸೊ ಆ ಸಿನಿಮಾಗಳೆಲ್ಲ ನೋಡ್ತಾ ಇರ್ತಾರೆ ಸೊ ಅವರು ಅವ್ರ ಕಡೆಯಿಂದ ಏನು ರಿಯಾಕ್ಷನ್ ಬಂತು ಅವರತ್ತೀಚೆಗೆ ಕಾಟಿರೋ ಸಿನ್ಮಾ ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಫಸ್ಟ್ ಎಲ್ಲ ಫ್ರೆಂಡ್ಸ್ ಎಲ್ಲ ಜಾಗ ಕರ್ಕೊಂಡು ಹೋಗಿಬಿಡ್ತಿದ್ದೆ ಯಾವಾಗಲೂ ಬಟ್ ತಂದೆ ತಾಯಿ ಈಸಲಿ ಇಲ್ಲ ನಾವು ಬರ್ತೀವಿ ಇಲ್ಲಿ ಈಸಲಿ ನೋಡೋಣ ಸಿನ್ಮಾ ನೋಡೋಣ ತಂದೆಯವ್ರಿಗೆ ತುಂಬ ಇಷ್ಟ ಆಯ್ತು ಸಿನ್ಮಾ ಬಂದು ನೋಡೋದಿಲ್ಲ ಪರ್ಫಾರ್ಮೆನ್ಸ್ ಯಾಕಂದರೆ ಅವರು ಒಂದು ಇಬ್ಬರೊಬ್ಬರು ಕಲಾವಿದರು ಆದ್ರೂ ಅವರು ಒಂದು ಮುನ್ನೂರು ಸಮಯ ಮಾಡೋದು ನೋಡಿದಾಗ ತುಂಬ ಖುಷಿ ಪಡ್ತೀವಿ ಏನು ಆ್ಯಕ್ಟಿಂಗ್ ಆ ಸ್ಟೈಲು ಇವತ್ತು ಇವತ್ತು ಇದಾಗಿದ್ದರು ಕಪ್ಪ ಅವ್ರಿಗೂ ತುಂಬ ನೋವಾಗಿದೆ ಎಲ್ರಿಗೂ ಇವ್ರಿಗೊಕ್ಕೆ ಫ್ಯಾಮಿಲಿ ಬರೋ ಅವ್ರಿಗೂ ಏನಾಗೈತೆ ಅದಕ್ಕೂ ಎಲ್ಲರಿಗೂ ಬೇಜಾರ ಆಗೈತೆ ಈಗ ಏನು ಹೋಗ್ತೀವಿ ಸರ್ ಈ ವಾರದಲ್ಲಿ ಖಂಡಿತ ಪರ್ಮಿಷನ್ದು ಅದೇನೋ ಇದೆ ಸೊ ಪರ್ಮಿಷನ್ ಕೊಡ್ತಾರಂತ ಕೇಳ್ಕೊಂಡು ಅಜೆಸ್ಟ್ ಬಂದಂಥ ಸುದ್ದಿ ಇದು ದರ್ಶನ್ ಅವರ ಮೇಲೆ ಕೆಲವೊಂದು ರೌಡಿಗೆ ಅಂತ್ರು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಟ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಬಯದಲ್ಲಿ ತುಮಕೂರು ಶಿಫ್ಟ್ ಮಾಡಬೇಕನ್ನೋ ನ್ಯೂಸ್ ಬರ್ತಾರೆ ಸೊ ಅದೇ ನಾನು ಕೇಳ್ಕೊಳ್ತಾರೆ ನೀವು ಹೇಳ್ತಾರೆ ಅದೇ ನನಗೆ ಗೊತ್ತಾಗ್ತಿರೋದು ಯಾಕಂದ್ರೆ ಫಂಕ್ಷನ್ ಇದೆ ಸೊ ಅದು ನ್ಯೂಸಲ್ಲಿ ಬರ್ತಾ ಇದ್ದಾರೆ ಗೊತ್ತಿಲ್ಲ ಬಟ್ ಅದಕ್ಕೆಲ್ಲ ಇದೆ ಸರ್ ಪೊಲೀಸ್ ಇದ್ದಾರೆ ಆಮೇಲೆ ಈಗ ಸೊ ಅವ್ರಿಗೆ ಸೇಫ್ಟಿ ಬೇಕೋ ಅವ್ರಿಗೆ ಮಾಡ್ಕೊತಾರೆ ಮಾಡ್ತಾರೆ ಅಂಗಡಿ ಮಾಡ್ತಾರೆ ಏನೇನು ಘಟನೆಗಳು ಆಗಬಾರ್ದು ಆಗಲ್ಲ ಬಟ್ ಇದಾರೆ ಈಗ ದೊಡ್ಡ ದೊಡ್ಡವರು ಇದ್ದಾರೆ ಅದಕ್ಕೆ ಆದರೆ ಫೈನೈಸ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀವಿ ಈ ಮೂಲಕ ಸೊ ಫ್ಯಾನ್ಸ್ ಆಗಿರ್ಬೋದು ಫ್ಯಾನ್ಸು ಸರ್ ಫ್ಯಾನ್ಸ್ಗೆ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಫಸ್ಟ್ ಆಫ್ ಆಲ್ ಕೆಲವೊಂದು ಇದು ನೋಡಿದೆ ಲೈಕ್ ಫ್ಯಾನ್ಸ್ ಏನಕ್ಕೆ ಬರ್ತಾರೆ ಏನಕ್ಕೆ ಇದು ಮಾಡ್ತಾ ಇದ್ದಾರೆ ಏನಕ್ಕೆ ಜಯಕಾರ ಆಗ್ತಾಯಿಲ್ಲ ಏನಕ್ಕೆ ಬಟ್ ಅದು ಸರ್ ಫ್ಯಾನ್ಸ್ ಅನ್ನೋದು ನಾನು ಹೇಳೋಕ್ಕಾಗಲ್ಲ ಇಷ್ಟಪಡಬೇಡಿ ಇಷ್ಟಪಡಿ ಅಂತ ಲವ್ ಲವ್ವಿಂಗ್ ಫಾರ್ ಹಿಸ್ ಆ್ಯಕ್ಟಿಂಗ್ ಅವ್ರ ವ್ಯಕ್ತಿತ್ವವಾಗಿ ಅವ್ರು ಇದ್ದಿದ್ದ ರೀತಿ ಅವ್ರು ತುಂಬ ಅವ್ರು ಇಷ್ಟಪಡ್ತಿರಲ್ಲ ನಾನು ಅವಾಗಲೇ ಹೇಳ್ದಂಗೆ ನಾನು ಫಸ್ಟು ಸಿನಿಮಾ ಸಿನಿಮಾಗೆ ಅದೊಂದು ಫ್ಯಾನ್ ಇತ್ತು ಸೊ ನಮಗೆ ಇದು ಅಧಿಕಾರ ಇರಲ್ಲ ಲೈಕ್ ಹೇಳೋಕ್ಕೆ ಸೊ ಪರವಾಗಿ ಇಷ್ಟಪಡ್ತೀನಿ ನಾವು ಪಾಪ ಅವರ ಸ್ನೇಹ್ಚೆ ಅವ್ರು ಇಷ್ಟಪಡ್ತಾರೆ ಅಂದರೆ ಬಿಕಾಸ್ ಆಫ್ ಅವರು ಅವ್ರ ಸಿನಿಮಾಗ್ ನೋಡಿ ಅವ್ರು ಇಷ್ಟಪಟ್ಟರು ಮಾಸ್ ಹೀರೋ ಅನ್ನೋದಕ್ಕೆ ಯಾಕೆ ಟೂ ತೌಸಂಡ್ ಲೆವೆನಲ್ಲಿ ಇನ್ನೂ ನೇಮಕ ಇದೆ ಆ ತುಮಕೂರಲ್ಲಿ ನಾವೊಂದು ವಿಜಯೋತ್ಸವ ಯಾತ್ರೆ ಹೋದಾಗ ಆಮೇಲೆ ಇನ್ಸಿಡೆಂಟ್ ಆದಾಗ ಟೂ ತೌಸಂಡ್ ಲೆವೆನಲ್ಲಿ ನಾವು ತುಮಕೂರು ಹೋದಾಗ ಸೇರಿ ಜನ ಇವತ್ತಿನ ಕಂಡುಬೋದಿದೆ ಒಂದು ಟೈಮಲ್ಲಿ ಮೋಸ್ಟ್ಲಿ ಹೇರ್ ಲಿಫ್ಟ್ ಮಾಡೋದಕ್ಕೆ ಅಷ್ಟೊಂದು ಜನ ಇದ್ದಾರೆ ಅಷ್ಟೊಂದು ಇದು ಮಾಡೋಕೆ ಕ್ರಮಗಳನ್ನು ಮಾಡೋಕ್ಕಾಗಲ್ಲ ಕ್ರೌಂಡ್ ಸೊ ಎಲ್ಲೋ ಅವ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇರೋದ್ರಿಂದ ಇದು ಬಟ್ ಅವ್ರ ಫ್ಯಾನ್ಸು ಅಷ್ಟೇ ಪಾಪ ಅವರೇನು ಬೇರೆಯವ್ರದ್ದು ಇವಾಗ ಕೆಟ್ಟದಾಗ ಏನು ಮಾತಾಡ್ತಿಲ್ಲ ಅವ್ರಿಗೆ ಇಷ್ಟ ಆಗುತ್ತೆ ದರ್ಶನ್ ಅಂದರೆ ಇಷ್ಟವ್ರ ಪ್ರೀತಿ ಆಯಿತು ಏನೋ ಆಗಿತ್ತು ಅವ್ರಿಗೂ ಏನೋ ಒಂದು ಬರ್ದಿತ್ತಪ್ಪ ಅಂತ ಅವ್ರಿಗೂ ಇದೆ ಬಟ್ ಅವ್ರು ಯಾವತ್ತೂ ಯಾರು ನೆನಪು ಸಮಯೋ ಯಾರೇ ಕೆಟ್ಟ ಮಾತಾಡ್ತಾರೆ ಬಟ್ ಅವ್ರಿಗೆ ಏನೋ ಒಂದು ಹೊಂದಿದ್ದೀನಿ ಅಷ್ಟೇ ಒಂದು ಪ್ರೀತಿ ಅಭಿಮಾನ ಇದೆ ಸೊ ದರ್ಶನ್ ಸರ್ಗೆ ಏನೋ ಹೇಳೋಷ್ಟು ಅನ್ನೋದು ಬಟ್ ಅದು ದಯವಿಟ್ಟು ಈಗ ಕೊನೆಯದಾಗಿ ನೆಕ್ಸ್ಟ್ ಮಂತ್ ಮಾರ್ಚ್ ಸಿಂಗಲ್ ರಿಲೀಸ್ ಆಗ್ತಾರೆ ಇದು ಆಸ್ ಎ ಫ್ಯಾನ್ ಆಗಿಬಿಟ್ಟು ಆಸ್ ಎ ಆರ್ಟಿಸ್ಟ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ ಗುರುತಿಸಿಕೊಂಡಿರೋದ್ರಿಂದ ಈ ತರ ಬೆಳವಣಿಗೆಗಳಿಂದ ಸಿಂಹಗಳ ಮೇಲೆ ಪರಿಣಾಮ ಬೀರುತ್ತಾ ಜನ ಕಡೆ ಬರೋದು ಕಮ್ಮಿ ಅಂತ ಇಲ್ಲ ಆತರ ಏನಿಲ್ಲ ಇದೇ ಒಂದು ಮೂರು ತಿಂಗಳು ಮುಂಚೆ ನೀವು ಹೇಳ್ತಿದ್ರು ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಸಿಂಹಗೆ ಏನಕ್ಕೆ ಏನಕ್ಕೆ ಅಂತ ಒಂದು ಐವತ್ತು ಸಿಂಹ ರಿಲೀಸ್ ಆಗಿದೆ ಒಂದು ಫೋರ್ ಫೈವ್ ಮಂತ್ಸ್ ಇಂದ ಸೊ ಪರಿಣಾಮ ಎಲ್ಲ ಬೀರೋದಿಲ್ಲ ಆತರ ಏನಿಲ್ಲ ಸಿನ್ಮಾ ಅಂತ ಬಂದಾಗ ಸಿನ್ಮಾನ ಇದ್ದಾರೆ ಸಿನ್ಮಾನ ಅದು ಪರ್ಸ್ನಲ್ ಇದಾಗಿರೋದು ಹೋಗೋ ವ್ಯಕ್ತಿಗೆ ಬಟ್ ಅದು ಸಿನ್ಮಾ ರಂಗಕ್ಕೆ ಒಂದು ಇದು ಹೋಲಿಕೆ ಮಾಡೋದು ಅಲ್ಲೇನು ಅಷ್ಟೇ ನಿಮ್ಗೆ ಸರಿ ಅನಿಸುತ್ತೆ ಯಾಕಂದರೆ ಐ ತಿಂಕ್ ಯಾಕಂದ್ರೆ ಎಲ್ಲ ಕಡೆ ಆಗುತ್ತೆ ಸರ್ ನೀವು ನೋಡಿದ್ರಲ್ಲ ಹೆಸರುಗಳು ತೊಗೊಂಡು ಇಷ್ಟಗಳ ಬಾಲಿವುಡ್ಲ್ಲಾಗಿರ್ಬೋದು ನೋಡಿರ್ಬೋದು ಎಲ್ಲದೂ ಬಟ್ ಸಿನ್ಮಾ ಅನ್ನೋದು ಒಂದು ಸೈಕಲ್ ಹೋಗ್ತಾನೆ ಇರುತ್ತೆ ಒಂದೇ ಲೈಫಲ್ಲಿ ಯಾರು ಅದಕ್ಕೆ ಅಡ್ಡ ಸ್ಟಾಪ್ ಮಾಡಿ ಇದು ಮಾಡೋಕ್ಕಲ್ಲ ಸೊ ಇನ್ನೊಂದು ಮೂರು ನಾಲ್ಕು ತಿಂಗಳ ಮುಂಚೆ ನೀವೇ ಹೇಳ್ತಾರೆ ಯಾವ ಸಿನಿಮಾ ಬರ್ತಿಲ್ಲ ಯಾಕೆ ಸಿನಿಮಾ ನೋಡ್ತಿಲ್ಲ ಜನ ಬರ್ತಿಲ್ಲ ಎಷ್ಟೊಂದು ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಸೊ ಈ ವಿಷಯದಲ್ಲಿಂದ ಯಾರು ಬರಲ್ಲ ಅದಿಲ್ಲ ಅಂತ ಅಂತ ಹೇಳುತ್ತೆ ಮಾಡಿ ಕ್ಯಾಸೆಟ್ ಆದರೆ ಸಿನಿಮಾ ನೋಡೋರು ಆಗ್ತದೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್